2024-25ರ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಲಾಗಿದೆ. ಆ ಪ್ರಶ್ನೆ ಪತ್ರಿಕೆಗಳ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಈಗಾಗಲೇ ಭೌತ ವಿಭಾಗ ಮತ್ತು ರಸಾಯನ ವಿಭಾಗವನ್ನು ಅಭ್ಯಾಸ ಮಾಡಿದ್ದೀವಿ. ಈಗೇನಪ್ಪ ಅಂದರೆ ಜೀವಶಾಸ್ತ್ರ, ಜೀವವಿಜ್ಞಾನ ವಿಭಾಗದ ಮಲ್ಟಿಪಲ್ ಚಾಯ್ಸ್ 1 ಅಂಕ, 2 ಅಂಕ, ಹೌದಾ, 4 ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಅಥವಾ ಕ್ರಮಾಕ್ಷರದ ಹೊಣೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ 26th question, ಪ್ಲಾಸ್ಮೋಡಿಯಂನಲ್ಲಿ ಸಂತಾನೋತ್ಪತ್ತಿಯ ಕ್ರಿಯೆಯ ವಿಧ. ನೋಡ್ರಿ, ಏನಪ್ಪ ಅಂದರೆ ಹೈಡ್ರಾದಲ್ಲಾದರೆ ಮೊಗ್ಗುವಿಕೆ, ಆಮೇಲೆ ಸ್ಪೈರೋಗೈಲಾದಲ್ಲಾದರೆ ತುಂಡರಿಕೆ, ಮನುಷ್ಯನಲ್ಲಾದರೆ ಲೈಂಗಿಕ ಸಂತಾನೋತ್ಪತ್ತಿ, ಆಮೇಲೆ ಎಲ್ಲಪ್ಪ ಅಂದರೆ ಪ್ಲಾಸ್ಮೋಡಿಯಮಲ್ಲಾದರೆ ಬಹುವಿದಳನ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಬಹುವಿದಳನ. ಅಮೀಬಾ ವಿಭಜನ ಕ್ರಿಯೆಗೆ ಒಳಗಾಗ್ತದೆ ಆದರೆ ಅನ್ಫೇವರಬಲ್ ಕಂಡೀಷನಲ್ಲಿ, ಹೌದಾ, ಅನಾನುಕೂಲಕರ ಪರಿಸ್ಥಿತಿಯಲ್ಲಿ ಅಮೀಬಾ ಕೂಡ ಬಹುವಿದಳನಕ್ಕೆ ಒಳಗಾಗ್ತದೆ ಅನ್ನೋದು ನಿಮ್ಗೆ ಗುರ್ತಿರಲಿ. ಇಲ್ಲ ಪೈರುವೇಟ್ ಏನಪ್ಪ ಅಂದರೆ ಡ್ಯಾಶ್ ಪ್ಲಸ್ ಶಕ್ತಿನ ಎಕ್ಸ್ ಅಂದರೆ ಏನು ಅಂತ ಕೇಳ್ತದಾರ, ಹೌದಾ. ಇಲ್ಲಿ ಸ್ವಲ್ಪ ಮಿಸ್ಸಿಂಗ್ ಇದೆ, ಕೋಶರಸ ಮತ್ತು ಜೀವಕೋಶದಲ್ಲಿ ಅಂತ ಕೇಳಿದಾರೆ. ಹಾಗಾದ್ರೆ ಕೋಶರಸ ಮತ್ತು ಜೀವಕೋಶದಲ್ಲಾದರೆ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗ್ತದೆ. ಏನಪ್ಪ ಅಂದ್ರೆ ಅಲ್ಲಿ ಕಂಡೀಷನ್ಸ್ ಇಂಪಾರ್ಟೆಂಟ್ ಆಗ್ತಾವ, ಆಮ್ಲಜನಕದ ಕೊರತೆ ಇರ್ತದೆ. ಆಮ್ಲಜನಕ ಹೆಚ್ಚಾಗಿ ಸಿಗ್ತಾ ಇದ್ರೆ ಪೈರುವೇಟ್ ಇದ್ದಿದ್ದು ಕಾರ್ಬನ್ ಡೈಆಕ್ಸೈಡು ಶಕ್ತಿಯನ್ನು ಹೆಚ್ಚು ಪ್ರಮಾಣದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡ್ತಾ ಇತ್ತು. ಆದರೆ ಆಮ್ಲಜನಕದ ಕೊರತೆ ಇರೋದ್ರಿಂದ ಅಲ್ಲಿ ಲ್ಯಾಕ್ಟಿಕ್ ಆಸಿಡ್ ಬಿಡುಗಡೆ ಆಗ್ತದೆ. Option C right answer. ಇನ್ನು ಕ್ವಶನ್ ನಂಬರ್ 28, ಚಿತ್ರ ಎ ಬಿ ಯಲ್ಲಿ ಕೊಟ್ಟಿರುವ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ರಚನೆಗಳನ್ನು ಗಮನಿಸ್ರಿ. ಅಲ್ಲಿ ಏನು ಮೇನ್ ಕ್ವಶನ್ ಪೇಪರಲ್ಲಿ ಡಯಾಗ್ರಾಮಲ್ಲಿ ನೋಡ್ರಿ, ಇದು ಏನಪ್ಪಾ ಅಂದರೆ ಸ್ತ್ರೀ ಸಂತಾನೋತ್ಪತ್ತಿ ವ್ಯೂಹದ ಈ ರೀತಿ ರಚನೆಗಳು ಬರ್ತಾವ, ಹೌದಾ. ಹಾಗಾದ್ರೆ ಒಂದೇ ಎ ಡಯಾಗ್ರಾಮಲ್ಲಿ ಇಲ್ಲಿ ಕಟ್ಟಿಲ್ಲ, ಈ ಬಿ ಡಯಾಗ್ರಾಮಲ್ಲಿ ಇಲ್ಲಿ ಕಟ್ಟಿದೆ. ಕಟ್ಟಿದ್ರೆ ಅಲ್ಲಿ ಸಂತಾನೋತ್ಪತ್ತಿ ಉಂಟಾಗಂಗಿಲ್ಲ, ಹೌದಾ. ಯಾಕೆ ಅಲ್ಲಿ ಏನು ಮಾಡಿದಾರೆ ಅಂದರೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಗರ್ಭನಿರೋಧಕತೆಯನ್ನು ಉಂಟು ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಸರಿ ಉತ್ತರ ಯಾವ್ದಾಗ್ತದಂದ್ರೆ ಚಿತ್ರ ಎ ಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ. ಚಿತ್ರ ಎ ಯಲ್ಲಿ ಅಂಡಾಣುವಿನ ನಿಷೇಚನ ಸಾಧ್ಯ ಇದೆ. ಯಾಕಂದ್ರೆ ಮೊದಲು ಯೋನಿ, ಗರ್ಭಕೋಶ, ಗರ್ಭಕೋಶದಿಂದ ಫೆಲೋಪಿಯನ್ ನಾಳ, ಫೆಲೋಪಿಯನ್ ನಾಳದಿಂದ ಇಲ್ಲಿ ಅಂಡಗಳಿರ್ತಾವೆ, ಇಲ್ಲಿವರೆಗೂ ವೀರ್ಯ ಚಲಿಸ್ಬೇಕು. ಇಲ್ಲಿ ಎಲ್ಲಾದ್ರೂ ಕಟ್ಟಿದ್ರೆ ಅದು ಚಲಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಆಪ್ಷನ್ ಏನಪ್ಪ ಅಂದ್ರೆ ಚಿತ್ರ ಎ ಯಲ್ಲಿ ಮಾತ್ರ ಅಂಡಾಣುವಿನ ನಿಷೇಚನ ಸಾಧ್ಯವಿದೆ, ಸರಿ ಉತ್ತರ. ಇಲ್ಲ ಕ್ವಶನ್ ನಂಬರ್ 12, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರೆ. ತೆರೆದ ಪತ್ರರಂಧ್ರದ ಚಿತ್ರವನ್ನು ಬರೆಯಿರಿ, ಹೌದಾ. ತೆರೆದ ಪತ್ರರಂಧ್ರದ ಚಿತ್ರ ನೀವು ಸಿಂಪಲ್ ಆಗಿ ಈ ರೀತಿಯಾಗಿ ಹಾಕ್ಕೊಂಡು ಬಿಡಿಸ್ರಿ, ಹೌದಾ. ವೆರಿ ಸಾರಿ, ಒಂದು ಸ್ವಲ್ಪ ಇಲ್ಲಿ ನಡು ಗ್ಯಾಪ್ ಹೆಚ್ಚಿಕೊಟ್ರಂದ್ರೆ ತೆರೆದ ಪತ್ರರಂಧ್ರ, ಗ್ಯಾಪ್ ಕಡಿಮೆ ಮಾಡಿದ್ರಂದ್ರೆ ಮುಚ್ಚಿದ ಪತ್ರರಂಧ್ರ. ನೀಟಾಗಿ ತೆಗೀರಿ ಒಂದು ಸ್ವಲ್ಪ ಅದನ್ನು. ಕ್ವಶನ್ ನಂಬರ್ 30, ಲೈಂಗಿಕ ಸಂತಾನೋತ್ಪತ್ತಿಯ ಹೆಚ್ಚು ಭಿನ್ನತೆಗಳು ಉಂಟಾಗುತ್ತವೆ ಏಕೆ? ಎರಡು ಪೋಷಕ ಜೀವಿಗಳ ಅನುವಂಶೀಯ ವಸ್ತು ಸಂಯೋಗವಾಗೋದ್ರಿಂದ, ತಂದೆ ಮತ್ತು ತಾಯಿ ಅನುವಂಶೀಯ ವಸ್ತುಗಳು ಬೇರೆ ಬೇರೆ ಇರೋದ್ರಿಂದ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಿನ್ನತೆಗಳು ಹೆಚ್ಚಿರ್ತಾವೆ. ಅದೇ ಅಲೈಂಗಿಕ ಆದರೆ ಅಲ್ಲಿ ಕಾಯಜ ಕೋಶಗಳೇ ಹೆಚ್ಚು ಕಡಿಮೆ ಏನಪ್ಪ ಅಂದರೆ ಪೋಷಕ ಜೀವಿಗಳು ತದ್ರೂಪಿಗಳಾಗಿರ್ತಾವೆ, ಮರಿಜೀವಿಗಳು, ಅದಕ್ಕೆ ಭಿನ್ನತೆಗಳು ಹೆಚ್ಚಿರೋದಿಲ್ಲ. ಕ್ವಶನ್ ನಂಬರ್ 31, ಜೈವಿಕ ವಿಘಟನೆವಲ್ಲದ ವಸ್ತುಗಳ ಬಳಕೆಯನ್ನು ಮಿತಿಗೊಳಿಸಬೇಕು ಏಕೆ? ಈ ವಸ್ತುಗಳು ಸೂಕ್ಷ್ಮಾಣು ಜೀವಿಗಳಿಂದ ವಿಘಟನೆಗೊಳ್ಳದೇ ಇರೋದ್ರಿಂದ ಇವುಗಳು ಭೂಮಿಯಲ್ಲಿ ಹಾಗೇ ಉಳಿದು ಆಹಾರ ಸರಪಳಿಯ ಮೂಲಕ ಜೀವಿಗಳ ದೇಹವನ್ನು ಪ್ರವೇಶ ಮಾಡಿ ಜೈವಿಕ ಸಂವರ್ಧನೆಯನ್ನು ಉಂಟು ಮಾಡೋದ್ರಿಂದ ಇವು ಆರೋಗ್ಯಕ್ಕೆ ಹಾನಿಯನ್ನುಂಟು ಮಾಡ್ತವ, ಜಲಮಾಲಿನ್ಯ ಆಮೇಲೆ ಏನು ಮಣ್ಣಿನ ಮಾಲಿನ್ಯಕ್ಕೆ ಕಾರಣ ಆಗ್ತವ. ಅದಕ್ಕೆ ಜೈವಿಕ ವಿಘಟನೆಯವಲ್ಲದ ವಸ್ತುಗಳ ಬಳಕೆಯನ್ನು ಮಿತಿಗೊಳಿಸಬೇಕು. Question number 8, question number 32, ozone ಪದರವು ಹೇಗೆ ಉಂಟಾಗಿದೆ, ಅದು ಅಗತ್ಯವಾಗಿದೆ ಏಕೆ, ಕಾರಣ ಕೊಡಿ. ನಮ್ಮ ಪರಿಸರದ ಕ್ವಶನ್ ಇದು. ಓಝೋನ್ ಪದರವು ಸೂರ್ಯನಿಂದ ಬರುವಂತಹ ನೇರಳಾತೀತ ಕಿರಣಗಳ ಶಕ್ತಿಯನ್ನು ಹೀರಿಕೊಂಡು ಎರಡು ಅಣುವಿನ ಆಮ್ಲಜನಕವು ವಿಭಜನೆಗೊಂಡು ಏಕ ಪರಮಾಣ್ವೀಯ ಆಮ್ಲಜನಕ ಆಗ್ತದೆ. ಈ ಏಕ ಪರಮಾಣ್ವೀಯ ತಕ್ಷಣವೇ ಎರಡು ಪರಮಾಣುವಿನ ಆಮ್ಲಜನಕದೊಂದಿಗೆ ವರ್ತಿಸಿ ಓಝೋನ್ O3 ಆಗ್ತದೆ. ಓಝೋನ್ ಪದರವು ಸೂರ್ಯನಿಂದ ಬರುವಂತಹ ಅಪಾಯಕಾರಿ ವಿಕಿರಣಗಳಾದ ನೇರಳಾತೀತ ಕಿರಣಗಳನ್ನು ತಡೆ ಹಿಡಿದು ಭೂಮಿಗೆ ಬರದಂತೆ ಮಾಡುತ್ತದೆ. ಆದ್ದರಿಂದ ಇದನ್ನು ಭೂಮಿಯ ರಕ್ಷಾ ಕವಚ ಎಂದು ಕರೆಯುತ್ತಾರೆ. ಇದು ಜೀವಿಗಳ ಉಳಿವಿಗೆ ಅಗತ್ಯವಾಗಿದೆ. ಈ ಪ್ರಶ್ನೆಗೆ ಇನ್ನೊಂದು ಆ ಟೈಪ್ ಕ್ವಶನ್ ಕೇಳಿದ್ದಾರೆ. ಜಲ ಪರಿಸರ ವ್ಯವಸ್ಥೆಯು ಆಹಾರ ಸರಪಳಿಗೆ ಒಂದು ಉದಾಹರಣೆ ಕೊಡಿ. ಮೂರನೇ ಪೋಷಣಾ ಸ್ಥಳದಲ್ಲಿರುವ ಜೀವಿಗಳ ಸಂಖ್ಯೆ ಹೆಚ್ಚಾದರೆ ಇದು ಆಹಾರ ಸರಪಳಿಯ ಮೇಲೆ ಹೇಗೆ ಪರಿಣಾಮವನ್ನು ಉಂಟು ಮಾಡುತ್ತದೆ ಅಂತ ಕೇಳಿದ್ದಾರೆ. ಹಾಗಾದ್ರೆ ಸಸ್ಯಗಳು ಚಿಕ್ಕ ಮೀನುಗಳು ತಿಂತಾವ, ಚಿಕ್ಕ ಮೀನುಗಳು ದೊಡ್ಡ ಮೀನುಗಳು ತಿಂತಾವ, ದೊಡ್ಡ ಮೀನುಗಳು ಏನಪ್ಪ ಅಂದ್ರೆ ಸಸ್ಯಗಳನ್ನ ಚಿಕ್ಕ ಮೀನುಗಳು ತಿಂತಾವ, ಚಿಕ್ಕ ಮೀನುಗಳನ್ನು ದೊಡ್ಡ ಮೀನುಗಳು ತಿಂತಾವ, ದೊಡ್ಡ ಮೀನುಗಳನ್ನ ತಿಮಿಂಗಿಲಗಳು ತಿಂತಾವ. ಹಾಗಾದ್ರೆ ಮೂರನೇ ಪೋಷಣಾ ಸ್ತರದಲ್ಲಿರುವ ಮೀನುಗಳು ಸಂಖ್ಯೆ ಗಣನೀಯವಾಗಿ ಹೆಚ್ಚಾದರೆ ಆಗ ಎರಡನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆ ಕಡಿಮೆಯಾಗಿ ದೊಡ್ಡ ಮೀನುಗಳಿಗೆ ಆಹಾರ ಸಿಗದೆ ಅವುಗಳ ಸಂಖ್ಯೆಯು ಕಡಿಮೆಯಾಗಿ ಪರಿಸರದಲ್ಲಿ ಅಸಮತೋಲನ ಉಂಟಾಗ್ತದೆ. ಪರಿಸರದಲ್ಲಿ ಏನಾಗ್ತದೆ? ಅಸಮತೋಲನ. ಅದಕ್ಕೆ ಚೈನಲ್ಲಿ ಯಾವುದು ಒಂದು ಹೆಚ್ಚಾಗಬಾರ್ದು, ಅತಿ ಹೆಚ್ಚಾಗೂ ಆಗ್ಬಾರ್ದು, ಅತಿ ಕಡಿಮೆನೂ ಆಗಬಾರ್ದು, ಅದು ಬ್ಯಾಲೆನ್ಸ್ಡ್ ಆಗಿ ಹೋಗ್ಬೇಕು. ಹೌದಾ? ಆಮೇಲೆ ಸಸ್ಯಗಳ ಪ್ರಮಾಣ ಹೆಚ್ಚಿರಬೇಕು, ಅದಕ್ಕಿಂತ ಚಿಕ್ಕ ಮೀನುಗಳ ಸಂಖ್ಯೆ ಸ್ವಲ್ಪ ಕಡಿಮೆ, ಆಮೇಲೆ ದೊಡ್ಡ ಮೀನುಗಳು ತೀರಾ ಕಡಿಮೆ, ತಿಮಿಂಗಿಲಗಳು ಅಲ್ಲೊಂದು ಇಲ್ಲೊಂದು ಇರಬೇಕು. ತಿಮಿಂಗಿಲಗಳು ಏನಾದರೂ ಹೆಚ್ಚಾಗ್ಬಿಟ್ರೆ ಇಂಬ್ಯಾಲೆನ್ಸ್ ಉಂಟಾಯ್ತು ಅಂತ ಅನ್ಕೋಬೇಕು. ಇದು ನಾನು ಬೇರೆ ಬೇರೆ ಎಕ್ಸಾಂಪಲ್ಸ್ ತೊಗೊಂಡು ಚಾಪ್ಟರ್ ಹೇಳಬೇಕಾದ್ರೆ ಹೇಳಿದ್ದೀನಿ. ಇನ್ನು ಕ್ವಶನ್ ನಂಬರ್ 33, ದುಂಡಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು RR, ಸುಕ್ಕಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯ ಸ್ಮಾಲ್ ಆರ್ ಸ್ಮಾಲ್ ಆರ್ಗಳೊಂದಿಗೆ ಸಂಕರಣಗೊಳಿಸಲಾಗಿದೆ. ಈ ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ತಿಳಿಸಿ ಸಸ್ಯ ವಿದಳನ ಜೀನ್ ನಮೂನೆಯನ್ನು ಅನುಪಾತ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದರೆ ದುಂಡಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್, ಹೌದಾ? ಆಮೇಲೆ ಸುಕ್ಕಾದ ಬೀಜವನ್ನು ಉತ್ಪಾದಿಸುವ ಬಟಾಣಿ ಸಸ್ಯ ಸ್ಮಾಲ್ ಆರ್ ಸ್ಮಾಲ್ ಆರ್ನ ಕ್ರಾಸ್ ಮಾಡ್ತೀವಿ. ಹಾಗಾದರೆ ಮೊದಲನೇ ತಳಿ ಪೀಳಿಗೆಯಲ್ಲಿ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಏನಪ್ಪ ಅಂದ್ರೆ ಸಸ್ಯಗಳ ದೊರೆಯುತ್ತವ, ದುಂಡಾದ ಬೀಜವನ್ನು ಉತ್ಪಾದಿಸುವ ಸಸ್ಯಗಳಾಗಿದ್ದು. ಇನ್ನು ಎರಡನೇ ತಳಿ ಪೀಳಿಗೆಯಲ್ಲಿ ಇದೇ ಬೀಜಗಳನ್ನು ಮತ್ತೇನಪ್ಪ ಅಂದರೆ ಅಂತರ್ತಳೀಕರಣಕ್ಕೆ, ಹೌದಾ? ಅಲ್ಲಿ ಪರಕೀಯ ಮೊದಲನೇ ಕೇಸಲ್ಲಿ ಏನು ಮಾಡ್ತೀವಿ ಅಂದರೆ ಪರಕೀಯ ಪರಾಗಸ್ಪರ್ಶ ನಡೆಸಿದ್ರೆ, ಇಲ್ಲಿ ಸ್ವಕೀಯ ಪರಾಗಸ್ಪರ್ಶ ನಡೆಸಿ ಎರಡನೇ ತಳಿ ಪೀಳಿಗೆಯಲ್ಲಿ ಅವುಗಳನ್ನು ಕ್ರಾಸ್ ಮಾಡಿದಾಗ ಎರಡನೇ ತಳಿ ಪೀಳಿಗೆ ಸಸ್ಯಗಳ ಚಕ್ಕರ್ ಬೋರ್ಡ್ನಲ್ಲಿ ಏನಪ್ಪ ಅಂದರೆ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಆಮೇಲೆ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಇವುಗಳನ್ನು ಕ್ರಾಸ್ ಮಾಡಿದಾಗ, ಹೌದಾ, 3 ದುಂಡಾದ 1 ಸುಕ್ಕಾದ ಬೀಜವನ್ನು ಹೊಂದಿದಂಥ ಸಸ್ಯ ಸಿಗ್ತದ. ಹಾಗಾದರೆ ಈ ಚಕ್ಕರ್ ಬೋರ್ಡನ್ನು ಸ್ವಲ್ಪ ತಪ್ಪು ಬಿಡಿಸಿದಾರೆ ಅವರು. ಯಾಕೆ ತಪ್ಪು ಬಿಡಿಸಿದಾರಪ್ಪ ಅಂದರೆ ಎರಡನೇ ತಳಿ ಪೀಳಿಗೆಯಲ್ಲಿ ಇಲ್ಲಿ ಸ್ಮಾಲ್ ಆರ್ ಬರಬೇಕು, ಇರಲಿ. ಸಸ್ಯಗಳ ಜೀನ್ ಅನುಪಾತ ಎಷ್ಟಿರ್ತದಪ್ಪ ಅಂದರೆ 1:2:1, 1:2:1. ಯಾಕಂದರೆ ಒಂದು ಶುದ್ಧವಾದ ದುಂಡಾದ ಬೀಜ ಇರ್ತದೆ, ಎರಡು ಅಶುದ್ಧವಾದ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಎರಡು ಇರ್ತಾವೆ, ಆಮೇಲೆ ಸ್ಮಾಲ್ ಆರ್ ಸ್ಮಾಲ್ ಆರ್ ಒಂದು ಇರ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೇ ಮಿಸ್ಟೇಕ್ ಮಾಡಿದ್ದಾರೆ, ವೆರಿ ಸಾರಿ, ಇಲ್ಲಿ ಎಷ್ಟೇ ಮಿಸ್ಟೇಕ್ ಮಾಡಿದ್ದಾರೆ ನೋಡ್ರಿ ಅವ್ರು. ಇಲ್ಲಿ ಬರಿಬೇಕಾದ್ರೆ ಇಲ್ಲಿ ಸ್ಮಾಲ್ ಆರ್ ಮುಗೀತು, ಇಲ್ಲಿ ಉಳ್ದೆಲ್ಲ ಕರೆಕ್ಟ್ ಇದೆ. ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಕ್ರಾಸ್ ಮಾಡಿದಾಗ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಬರ್ತದೆ. ಕ್ಯಾಪಿಟಲ್ ಆರ್ ಅನ್ನು ಸ್ಮಾಲ್ ಆರ್ನ ಕ್ರಾಸ್ ಮಾಡಿದಾಗ, ಕ್ಯಾಪಿಟಲ್ ಆರ್ ಅನ್ನು ಸ್ಮಾಲ್ ಆರ್ನ ಕ್ರಾಸ್ ಮಾಡಿದಾಗ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಬರ್ತದೆ. ಇದು ಮಿಶ್ರ. ಆಮೇಲೆ ಇಲ್ಲಿ ಕ್ಯಾಪಿಟಲ್ ಆರ್ ಐತಿ, ಹೌದಾ? ಇಲ್ಲಿ ಕ್ಯಾಪಿಟಲ್ ಆರ್ ಇಲ್ಲ, ಇಲ್ಲಿ ಸ್ಮಾಲ್ ಆರ್ ಐತಿ, ಹೌದಾ? ಇಲ್ಲಿ ಕ್ಯಾಪಿಟಲ್ ಆರ್ ಐತಿ, ಒಂದು ಕ್ಯಾಪಿಟಲ್ ಆರ್ ಒಂದು ಸ್ಮಾಲ್ ಆರು, ಇದು ಮಿಶ್ರ. ಆಮೇಲೆ ಎರಡು ಕಡೆ ಇಲ್ಲೂ ಇಲ್ಲೂ ಎರಡು ಸ್ಮಾಲ್ ಆರ್ ಇರ್ತದೆ, ಇಲ್ಲಿ ಎರಡು ಸ್ಮಾಲ್ ಆರ್ ಬರ್ತಾವೆ, ಶುದ್ಧ ಬೀಜ ಸಸ್ಯ.
ಮಾನವನ ದೇಹದಲ್ಲಿ ಲಿಂಗ ನಿರ್ಧಾರ ಮಾಡಲು ತಂದೆಯ ಲಿಂಗಾಣುಗಳು ಎಕ್ಸ್ ಮತ್ತು ವೈಗಳೆಂಬ ಲಿಂಗ ವರ್ಣತಂತುಗಳನ್ನು ಹೊಂದಿದ್ದು, ತಾಯಿಯ ಅಂಡಾಣುವಿನಲ್ಲಿ XX ಲಿಂಗ ವರ್ಣತಂತುಗಳಿವೆ. ಯಾವಾಗಲೂ ತಾಯಿಯಿಂದ ಅಂದ್ರೆ ಎಕ್ಸ್ ಬರ್ತದೆ, ಆದರೆ ತಂದೆಯಿಂದ ಎಕ್ಸ್ ಎಂಬ ಲಿಂಗ ವರ್ಣತಂತು ಬಂದರೆ ಹುಟ್ಟುವಂತಹ ಮಗು
ನಿರ್ಧಾರ ಮಾಡುವುದು ತಂದೆಯಿಂದ ಬರುವ ವೀರ್ಯಾಣುವಿನಲ್ಲಿರುವ ಲಿಂಗ ವರ್ಣತಂತು ಮಗುವಿನ ಏನು ಬರ್ತದೆ ಅಂದರೆ ಲಿಂಗವನ್ನು ನಿರ್ಧರಿಸ್ತದೆ. ತಂದೆ XY, ತಾಯಿ XX, ಹಾಗಾಗಿ ಎಕ್ಸ್ ಬಂದರೆ XY ಹುಟ್ಟುವಂಥ ಮಗು ಗಂಡಾಗಿರ್ತದೆ. ಅದಕ್ಕೆ ಲಿಂಗ ನಿರ್ಧಾರದಲ್ಲಿ ಮುಖ್ಯ ಪಾತ್ರ ತಂದೆದು.
ಮುಂದಿನ ಪೀಳಿಗೆಯ ಪ್ರಜನನ ಕೋಶಗಳು ಮೆಂಡಲ್ನ ಪ್ರಯೋಗಗಳು ಹೇಗೆ ತೋರಿಸುತ್ತವೆ ನೋಡ್ರಿ. ಮೆಂಡಲ್ ಅವರು ಪ್ರಬಲ ಗುಣವನ್ನು ಹೊಂದಿರುವ ಎತ್ತರ ಕಾಂಡದ ಬಿಳಿ ಬಣ್ಣ ಬೀಜದ ಸಸ್ಯಗಳನ್ನು ಹಾಗೂ ದುರ್ಬಲ ಗುಣದ ಗಿಡ್ಡ ಕಾಂಡದ ಹಸಿರು ಬಣ್ಣದ ಬೀಜದ ಸಸ್ಯಗಳನ್ನು ಪರಕೀಯ ಪರಾಗಸ್ಪರ್ಶ ಆಗಿದ್ದು, ನಂತರ ಎರಡನೇ ತಳಿ ಪೀಳಿಗೆಯಲ್ಲಿ ಸಸ್ಯಗಳನ್ನು ಬಿತ್ತನೆ ಮಾಡಿ ಅವುಗಳನ್ನು ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಎರಡನೇ ತಳಿ ಪೀಳಿಗೆಯಲ್ಲಿ 4 ವಿಧದ ಸಸ್ಯಗಳು ಕಂಡು ಬರ್ತಾವ. ಅವುಗಳಲ್ಲಿ ಎತ್ತರ ಕಾಂಡದ ಬಿಳಿ ಬಣ್ಣದ ಬೀಜಗಳ ಸಸ್ಯಗಳು 9, ಎತ್ತರ ಕಾಂಡದ ಹಸಿರು ಬಣ್ಣದ ಬೀಜಗಳ ಸಸ್ಯಗಳು 3, ಗಿಡ್ಡನೆಯ ಕಾಂಡದ ಬಿಳಿ ಬಣ್ಣದ ಸಸ್ಯಗಳು 3, ಗಿಡ್ಡನೆಯ ಕಾಂಡದ ಹಸಿರು ಬಣ್ಣದ ಸಸ್ಯಗಳು 1. ಹಾಗಾದರೆ ಇವುಗಳ ಅನುಪಾತ ಎಷ್ಟಾಯಿತು? 9:3:3:1 ಆಗಿರ್ತದೆ. ಈ ದ್ವಿತಳೀಕರಣ ಪ್ರಯೋಗದಿಂದ ಜೀವಿಗಳ ಗುಣಗಳಿಗೆ ಕಾರಣವಾಗುವ ವಂಶವಾಹಿಗಳು ಮುಂದಿನ ಪೀಳಿಗೆಗೆ ಸ್ವತಂತ್ರವಾಗಿ ಚಲಿಸುತ್ತವೆ. ಇದರಿಂದ ಪೋಷಕ ಜೀವಿಗಳಿಗಿಂತ ವಿಭಿನ್ನ ರೀತಿಯ ಸಸ್ಯಗಳನ್ನು ಎರಡನೇ ತಳಿ ಪೀಳಿಗೆಯಲ್ಲಿ ಪಡೆಯಲು ಸಾಧ್ಯವಾಯಿತು.
ಇನ್ನು ಕ್ವಶನ್ ನಂಬರ್ 35, ನಿರ್ದಿಷ್ಟ ದಿಕ್ಕಿನ ಕಡೆಗೆ ಬಳ್ಳಿಯ ಸಸ್ಯಗಳ ತೋರಿಕೆಯ ಚಲನೆಯಲ್ಲಿ ದ್ವಿತೀಯ ಅನುವರ್ತನೆ, ಹೌದಾ, ಸ್ಪರ್ಶಾನುವರ್ತನೆ ಮತ್ತು ರಾಸಾಯನಿಕ ಅನುವರ್ತನೆಗಳು ಹೇಗೆ ಸಮನ್ವಯಗೊಂಡಿವೆ? ಇದನ್ನು ಒಂದ್ಸಲ ಕೇಳಿದ್ದಾರೆ ಆನ್ಯುವಲ್ ಎಕ್ಸಾಮಲ್ಲಿ. ಸಸ್ಯದ ಬಳ್ಳಿಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೂಲಕ ಆಹಾರವನ್ನು ತಯಾರಿಸಿಕೊಳ್ಳಲು ಸೂರ್ಯನ ಬೆಳಕಿನ ಕಡೆಗೆ ಪ್ರಚೋದನೆ ತೋರಿಸುತ್ತವೆ. ಇದನ್ನು ದ್ವಿತೀಯ ಅನುವರ್ತನೆ ಅಂತ ಕರೀತಾರೆ. ಬೆಳಕಿನ ಕಡೆಗೆ ಪ್ರತಿವರ್ತನೆ ಅಂದರೆ ಅದನ್ನು ದ್ವಿತೀಯ ಅನುವರ್ತನೆ ಅಂತ ಕರೀತಾರೆ. ಗಟ್ಟಿಯಾದ ಕಾಂಡವೂ ಇಲ್ಲದೆ ಇರೋದ್ರಿಂದ ಅವು ಕೆಲವು ಮರಗಳಿಗೆ ಅಥವಾ ಗೋಡೆಗಳಿಗೆ ಆಧಾರವಾಗಿ ಬೆಳವಣಿಗೆ ಹೆಚ್ಚಾಗ್ತದೆ. ಕಾರಣ ಅವುಗಳಿಗೆ ಆಧಾರ ಬೇಕಾಗಿರೋದ್ರಿಂದ ಕಾಂಡದ ಕಡೆಗೆ ಭಾಗದಲ್ಲಿರುವ ಕುಡಿ ಬಳ್ಳಿಗಿಂತ ಕಾಂಡದ ತುದಿಯಲ್ಲಿರುವ ಕುಡಿಗಳು ಬಳ್ಳಿಗಳು ವೇಗವಾಗಿ ಬೆಳೆಯುತ್ತವೆ. ಈ ರೀತಿಯಾಗಿ ಸಸ್ಯಗಳು ಸ್ಪರ್ಶಾನುವರ್ತನೆ ತೋರಿಸ್ತವೆ. ಇನ್ನು ಈ ಬಳ್ಳಿಯ ಸಸ್ಯಗಳು ತಮ್ಮದೇ ಪ್ರಭೇದದ ಪರಾಗರೇಣುಗಳು ಹೂವಿನ ಶಲಾಕಾಗ್ರದ ಮೇಲೆ ಬಿದ್ದಾಗ ಮಾತ್ರ ಅವುಗಳು ಸ್ವೀಕರಿಸಿ ಪರಾಗರೇಣುವಿನ ಬೆಳವಣಿಗೆಯು ಪರಾಗನಳಿಕೆಯ ಬೆಳೆಯಲು ಸಹಾಯ ಮಾಡ್ತದೆ. ಈ ರೀತಿಯ ಅನುವರ್ತನೆಯ ಕಾರಣವಾಗಿದ್ದರಿಂದ ಅದನ್ನು ರಾಸಾಯನಿಕ ಅನುವರ್ತನೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಬರ್ತದೆ, ಅದು ರಾಸಾಯನಿಕ ಅನುವರ್ತನೆ. ಇನ್ನು ಇದೇ ಪ್ರಶ್ನೆಗೆ ಒಂದು ಆರ್ ಟೈಪ್ ಕ್ವಶನ್ ಕೇಳಿದಾರೆ. ನಮ್ಮ ದೇಹದಲ್ಲಿ ಇನ್ಸುಲಿನ್, ಈಸ್ಟ್ರೋಜನ್ ಮತ್ತು ಥೈರಾಕ್ಸಿನ್ ಹಾರ್ಮೋನ್ಗಳ ಪಾತ್ರವೇನು ಅಂತ. ಹೌದಾ? ಇನ್ಸುಲಿನ್ ಹಾರ್ಮೋನು ನಮ್ಮ ದೇಹದಲ್ಲಿ ಸಕ್ಕರೆಯ ಪ್ರಮಾಣ ಗ್ಲುಕೋಸನ್ನು ಗ್ಲೈಕೋಜನ್ನಾಗಿ ಮಾಡಿ ರಕ್ತಿನ ದೇಹದಲ್ಲಿ ಅಂಡಾಶಯಗಳಿಂದ ಅಂಡಾಣುಗಳು ಉತ್ಪತ್ತಿಯಾಗಲು ಮತ್ತು ಹೆಣ್ಣಿನ ಲಕ್ಷಣಗಳು ಬೆಳವಣಿಗೆಯಾಗಲು ಸಹಾಯ ಮಾಡ್ತದೆ. ಥೈರಾಕ್ಸಿನ್ ಹಾರ್ಮೋನ್ ಏನಪ್ಪಾ ಅಂತಂದರೆ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆ ವೇಗವನ್ನು ನಿಯಂತ್ರಿಸ್ತದೆ, ನಮ್ಮ ದೇಹದ ಬೆಳವಣಿಗೆ ಮೇಲೆ ಪರೋಕ್ಷವಾಗಿ ಪರಿಣಾಮ ಬೀರ್ತದೆ, ವ್ಯಕ್ತಿತ್ವ ನಿರ್ಮಾಣವಾಗಲಿಕ್ಕೆ ಕಾರಣ ಆಗ್ತದೆ. ಕ್ವಶನ್ ನಂಬರ್ 36, ಪರಕೀಯ ಪರಾಗಸ್ಪರ್ಶ ಎಂದರೇನು? ನಿಷೇಚನದ ನಂತರ ಹೂವಿನಲ್ಲಾಗುವ ಬದಲಾವಣೆಗಳೇನು ಅಂತ ಕೇಳಿದ್ದಾರೆ. ಪರಾಗರೇಣುಗಳು ಇನ್ನೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾದರೆ, ಒಂದು ಹೂವಿನ ಪರಾಗರೇಣುಗಳು ಬೇರೆ ಅಂದರೆ ಬೇರೆ ಗಿಡದ ಬೇರೆ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆ ಆದರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಹೂವಿನಲ್ಲಾಗುವಂಥ ಬದಲಾವಣೆಗಳೇನಪ್ಪ ಅಂದರೆ ನಿಷೇಚನದ ನಂತರ ಹೂವಿನ ಯುಗ್ಮಜವು ಭ್ರೂಣವಾಗಿ ಬೀಜವಾಗ್ತದೆ. ಈ ಬೀಜವು ಭವಿಷ್ಯದ ಸಸ್ಯವಾಗ್ತದೆ. ಕ್ವಶನ್ ಮೇನ್ ನಂಬರ್ 15, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಒಂದು ಪ್ರಶ್ನೆ ಡಯಾಗ್ರಾಮ್ ತೆಗೆದಿದೆ. ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ. ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕ ಅಂತ ಕೇಳಿದಾರ. ನೋಡ್ರಿ, ಎರಡು ಡಯಾಗ್ರಾಮಲ್ಲಿ ಒಂದು ಡಯಾಗ್ರಾಮ್ ಫಿಕ್ಸ್ ಇದು. ಯಾವುದು? ಮಾನವನ ಹೃದಯ ಅಥವಾ ಮಾನವನ ಮೆದುಳು. ಮೆದುಳು ಭಾಳ ಸಲ ಭಾಳ ಕಡಿಮೆ ಕೇಳಿದಾರ, ಮಾನವನ ಹೃದಯವನ್ನು ಹೆಚ್ಚು ಕೇಳಿದಾರ. ಹಾಗಾದ್ರೆ ಇದೇನಪ್ಪ ಅಂದರೆ ಮಹಾಮಸ್ತಿಷ್ಕ, ಮುಂಭಾಗ ಏನೈತಲ್ಲ ಇದೆಲ್ಲ ಮಹಾಮಸ್ತಿಷ್ಕ. ಆಮೇಲೆ ಇಲ್ಲಿ ಏನು ಹಿಂಬದಿ ಐತಿಲ್ಲ ಇದು ಅಣುಮಸ್ತಿಷ್ಕ. ಹೌದಾ? ವೆರಿ ಸಿಂಪಲ್ ಆಗಿ ಡಯಾಗ್ರಾಮನ್ನು ತೆಗೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಹೌದಾ? ಮಹಾಮಸ್ತಿಷ್ಕ, ಅಣುಮಸ್ತಿಷ್ಕ.
ಇನ್ನು ಕ್ವಶನ್ ನಂಬರ್ 16, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕ್ವಶನ್ ನಂಬರ್ 38, ಮಾನವನ ಸಣ್ಣ ಕರುಳಿನಲ್ಲಿ ಜೀರ್ಣ ಏನು ಜರುಗುವ ಜೀರ್ಣ. ನಮ್ಮ ದೇಹದಲ್ಲಿ ಇಮ್ಮಡಿ ರಕ್ತ ಪರಿಚಲನೆ ಪ್ರಾಮುಖ್ಯತೆ ತಿಳಿಸಿ. ಝೈಲಮ್ ಅಂಗಾಂಶ ಮತ್ತು ಫ್ಲೋಯಮ್ ಅಂಗಾಂಶಗಳ ನಡುವಿನ ವ್ಯತ್ಯಾಸ. ಸಣ್ಣ ಕರಳು. ಆಮ್ಲೀಯವಾದ ಆಹಾರವು ಜಠರದಿಂದ ಸಣ್ಣ ಕರಳನ್ನು ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಯಕೃತ್ತಿನಿಂದ ಬಿಡುಗಡೆಯಾಗುವ ಪಿತ್ತರಸ, ಮೆದೋಜೀರಕಾಂಗ ಗ್ರಂಥಿಯಿಂದ ಬಿಡುಗಡೆಯಾದ ಮೆದೋಜೀರಕಾಂಗ ರಸಗಳು ಆಮ್ಲೀಯ ಆಹಾರಕ್ಕೆ ಸೇರ್ಕೊಳ್ತವ. ಈ ಸಂದರ್ಭದಲ್ಲಿ ಪಿತ್ತರಸವು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ್ದು ಜಠರದಿಂದ ಬರುವ ಆಮ್ಲೀಯ ಆಹಾರವನ್ನು ತಟಸ್ಥಗೊಳಿಸುತ್ತದೆ. ಹಾಗೆಯೇ ದೊಡ್ಡದಾದ ಕೊಬ್ಬಿನ ಕಣಗಳನ್ನು ಚಿಕ್ಕ ಚಿಕ್ಕ ಕಣಗಳಾಗಿ ಪರಿವರ್ತಿಸ್ತದೆ. ಹಾಗೆಯೇ ಕೊಬ್ಬನ್ನು ಜೀರ್ಣಿಸುವ ಲೈಪೇಸ್ ಕಾರ್ಯವನ್ನು ಹೆಚ್ಚಿಸ್ತದೆ. ಮೆದುರ್ಜಿಕಾಂಗದಲ್ಲಿರುವ ಇನ್ನೊಂದು ಕಿಣ್ವ ಟ್ರಿಪ್ಸಿನ್ ಕಿಣ್ವವು ಪ್ರೋಟೀನ್ ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ. ಆಹಾರದಲ್ಲಿರುವ ಎಲ್ಲ ಕಾರ್ಬೋಹೈಡ್ರೇಟ್ ಗ್ಲುಕೋಸ್ ಆಗಿ, ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗಿ, ಕೊಬ್ಬುಗಳು ಕೊಬ್ಬಿನ ಆಮ್ಲಗಳಾಗಿ, ಗ್ಲಿಸರೈಡ್ಗಳಾಗ್ತವ. ಯಾವ ಆಹಾರ ಏನೇನಾಗಿ ಪರಿವರ್ತನೆ ಆಗ್ತದೆ? ಕಾರ್ಬೋಹೈಡ್ರೇಟ್ ಗ್ಲುಕೋಸ್ ಆಗ್ತದೆ, ಪ್ರೋಟೀನ್ ಅಮೈನೋ ಆಮ್ಲಗಳಾಗ್ತವ, ಕೊಬ್ಬುಗಳು ಮತ್ತು ಗ್ಲಿಸರಾಲ್ಗಳಾಗ್ತವೆ. ಹೀಗೆ ಜೀರ್ಣವಾದ ಆಹಾರ ವಿಲ್ಲೈಗಳೆಂಬ ರಚನೆಯಿಂದ ಹೀರಿಕೊಳ್ಳಲ್ಪಟ್ಟು ನಮ್ಮ ದೇಹದ ಹೃದಯದಲ್ಲಿ ಆಮ್ಲಜನಕ ರಹಿತ, ಆಮ್ಲಜನಕ ಸಹಿತ ರಕ್ತವು ಮಿಶ್ರಣಗೊಳ್ಳೋದಿಲ್ಲ. ಇದರಿಂದ ಜೀವಕೋಶಕ್ಕೆ ಸಾಕಷ್ಟು ಪ್ರಮಾಣದ ಆಮ್ಲಜನಕ ಪೂರೈಕೆ ಆಗೋದ್ರಿಂದ ಜೀವಕೋಶಗಳು ಅತಿ ಹೆಚ್ಚಿನ ಪ್ರಮಾಣದ ಶಕ್ತಿಯ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದರಿಂದ? ಇಮ್ಮಡಿ ಪರಿಚಲನೆಯಿಂದ. ಹೌದಾ? ಇಮ್ಮಡಿ ಪರಿಚಲನೆ, ಹೌದಾ? ಒಂದು ಸಲ ನಮ್ಮ ದೇಹಕ್ಕೆ ರಕ್ತ ಸರಬರಾಜು ಆಗಬೇಕಾದ್ರೆ ಎರಡು ಸಲ ಅದು ಹೃದಯದ ಮೂಲಕ ಹಾದು ಹೋಗ್ತದೆ. ಆದ್ದರಿಂದ ಅದನ್ನು ಇಮ್ಮಡಿ ಪರಿಚಲನೆ ಅಂತ ಕರಿತೀವಿ. ಇನ್ನು ಝೈಲಮ್ ಅಂಗಾಂಶ ಮತ್ತು ಫ್ಲೋಯಮ್ ಅಂಗಾಂಶ. ಸಸ್ಯಗಳ ನೀರನ್ನು ಸಾಗಿಸ್ತದೆ ಝೈಲಮ್ ಅಂಗಾಂಶ, ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸ್ತದೆ ಫ್ಲೋಯಮ್ ಅಂಗಾಂಶ. ನೀರನ್ನು ಸಾಗಾಣಿಕೆ ಯಾವುದೇ ಶಕ್ತಿಯನ್ನು ಬಳಸ್ಕೊಳ್ಳೋದಿಲ್ಲ. ಯಾವುದು? ಝೈಲಮ್ ಅಂಗಾಂಶ. ಆಹಾರವನ್ನು ಸಾಗಾಣಿಕೆ ಮಾಡಲು ಶಕ್ತಿಯನ್ನು ಬಳಸ್ಕೊಳ್ಳೋದು ಯಾವುದು? ಫ್ಲೋಯಮ್ ಅಂಗಾಂಶ. ನೀರನ್ನು ಏಕಮುಖವಾಗಿ ಸಾಗಿಸ್ತದೆ ಯಾವುದು? ಝೈಲಮ್ ಅಂಗಾಂಶ. ಆಹಾರವನ್ನು. ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದ್ರೆ 2024-25ರ ಮಾದರಿ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ 1ರ ಉತ್ತರಗಳನ್ನು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಅಂತ ಬೇರೆ ಬೇರೆ ವಿಭಾಗಗಳನ್ನ ಅಭ್ಯಾಸ ಮಾಡಿದ್ವಿ. ಸ್ವಲ್ಪದಲ್ಲೇ ಏನು ಮಾಡ್ತೀನಿ ಅಂದರೆ ಪತ್ರಿಕೆ 2ರ ಮಾದರಿ ಉತ್ತರಗಳನ್ನು ಪ್ರಿಪೇರ್ ಮಾಡಿ ಹಾಕುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ thank you, thank you so much.